Hi hello guys, welcome back to our YouTube channel. ನಾನು ನಿಮ್ಮ ಚೈತ್ರ. ಇವತ್ತಿನ ಲಾಗ್ಗೆ ಎಲ್ರಿಗೂ ಸ್ವಾಗತ. ಇವತ್ತು ನಾನೊಂದು ಈವ್ನಿಂಗ್ ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ, ಈವ್ನಿಂಗ್ ಟು ನೈಟ್ ಅಂತ ಹೇಳಿ ಸ್ಟಾರ್ಟ್ ಮಾಡಿದ್ದೀನಿ. ಆಲ್ರೆಡಿ ಟೈಮ್ ಬಂದು ಫೈವ್ ತರ್ಟಿ ಆಗಿತ್ತು. ಮೇಲೆ ಬಟ್ಟೆ ಎತ್ಕೊಳ್ಳೋಣ ಅಂತ ಬಂದೆ. ವೆದರ್ ಅಂತೂ ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಎಷ್ಟು ತಣ್ಣನೆಯ ಗಾಳಿ, ಹಕ್ಕಿಗಳ ಚಿಲಿಪಿಲಿ, ಕೆಂಪಾದ ಮೋಡ, ಹಾಗೆ ಮರದಲ್ಲಿ ಹಳೆ ಏನಂತಾರೆ ಎಲೆಗಳೆಲ್ಲ ಉದುರಿ ಇವಾಗ ಹೊಸದು ಚಿಗುರುತ್ತಾ ಇರುವಂಥ ಚಿಗುರನ್ನ ನೋಡೋದಕ್ಕೇ ಏನೋ ಒಂಥರ ಆನಂದ ಆಗ್ತಾಯಿತ್ತು. ಹಾಗೆ ನಿಮ್ಮ ಜೊತೆನೂ ಕೂಡ ಅದನ್ನು ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ ಒಂದು ಚಿಕ್ಕದಾಗಿ ಒಂದು ವಿಡಿಯೋ ಕೂಡ ಮಾಡಿಕೊಂಡೆ. ಹಾಗೆ ಕೆಳಗೆ ಬಂದು ಟೀ ಮಾಡಿಕೊಂಡು ಕುಡಿತಾ ಆ್ಯಸ್ ಯೂಶುವಲ್ ಸೀರಿಯಲ್ಸ್ನ ನೋಡ್ತಾ ಇದ್ದೀನಿ. ಇದು ಬಂದು ಹೊಸ ಸೀರಿಯಲ್ ಚುಕ್ಕಿತಾರೆ. ಸ್ಟಾರ್ಟಿಂಗಲ್ಲಿ ಎಲ್ಲ ಸೀರಿಯಲ್ಲೂ ಒಂಥರ ಇಂಟ್ರೆಸ್ಟಿಂಗ್ ಆಗಿ ಚೆನ್ನಾಗಿರುತ್ತೆ ಅಂತ ಅನಿಸ್ತಾ ಇರುತ್ತೆ. ಹೋಗ್ತಾ ಹೋಗ್ತಾ ತುಂಬಾ ಡ್ರ್ಯಾಗ್ ಮಾಡಿಬಿಡ್ತಾರೆ ಅನ್ನೋದು ನನ್ನ ಅಭಿಪ್ರಾಯ. ನಿಮಗೇನು ಅನಿಸುತ್ತೆ ಅಂತ ಕೂಡ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಮನೇಲಿ ದೇವಸ್ಥಾನಕ್ಕೆಲ್ಲ ಹೋಗಿದ್ದೆಲ್ಲ ಕಾಯಿಗಳು ತುಂಬ ಇತ್ತು. ನಿಮಗೆಲ್ಲ ಗೊತ್ತಿರುತ್ತೆ, ನನ್ನ ರೆಗ್ಯುಲರ್ ವ್ಯೂವರ್ಸ್ ಆಗಿದ್ದರೆ ನಾವು ಈ ರೀತಿ ಕಾಯಿಗಳು ತುಂಬ ಇದ್ದಾಗ ತುರಿದು ಅದನ್ನು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಅದನ್ನು ನಾನು ಟಿಪ್ಸ್ ಟಿಪ್ಸ್ ಥರನೂ ಕೂಡ ನಾನು ನಿಮಗೆ ಒಂದು ಸಾರಿ ಶೇರ್ ಮಾಡಿದ್ದೆ. ಸೊ ಅದೇ ರೀತಿಯಲ್ಲಿ ಇವಾಗಲೂ ಕೂಡ ಕಾಯಿಗಳನ್ನೆಲ್ಲ ತುರಿದು ಒಂದು ಬಾಕ್ಸ್ಗೆ ಹಾಕಿ ಎತ್ತಿಡ್ತಾ ಇದ್ದೀನಿ. ಹೀಗೆ ಮಾಡ್ಕೊಳ್ಳೋದ್ರಿಂದ ಬೆಳಗಿನ ತಿಂಡಿಗೆ ಗಡಿಬಿಡಿ ಇರೋದಿಲ್ಲ. ತೆಂಗಿನಕಾಯಿ ಬೇಕಾದಾಗ ಆವಾಗ ತುರಿತಾ ಕೂತ್ಕೊಳ್ಳೋವಂಥ ಅವಶ್ಯಕತೆ ಇರೋದಿಲ್ಲ, ಬೇಗ ಬೇಗ ಆಗುತ್ತೆ. ಅದಕ್ಕೋಸ್ಕರ ಈ ರೀತಿ ಸ್ಟೋರ್ ಮಾಡಿ ಇಟ್ಕೊಳ್ಳೋ ಅಂಥದ್ದು. ಇದನ್ನು ಫ್ರೀಝರಲ್ಲಿ ಇಟ್ಕೋಬೇಕು. ಫ್ರೀಝರಲ್ಲಿ ಇಟ್ಕೊಂಡ್ರೆ ತುಂಬ ದಿನದ ಕಾಲ ನಾವು ಯೂಸ್ ಮಾಡ್ಬೋದು. ಯೂಸ್ ಮಾಡೋಕ್ಕೂ ಒಂದು ಕಾಲು ಗಂಟೆ ಮುಂಚೆ ಎತ್ತಿಟ್ಕೊಂಡ್ಬಿಟ್ರೆ ಅದು ಕೂಡ ಕೂಲಾಗಿರುತ್ತೆ, ಯೂಸ್ ಮಾಡ್ಕೊಳ್ಳೋದಕ್ಕೂ ಕೂಡ ನಮಗೆ ಹೆಲ್ಪ್ ಆಗುತ್ತೆ. ಸೊ ಇವಾಗ ಹಾಗೆ ನನ್ನ ಮಗನಿಗೆ ಕೂಡ ರಿವಿಷನ್ ಎಲ್ಲ ಮಾಡಿಸ್ತಾ, ಎಕ್ಸಾಮ್ ಟೈಮ್ ಆಗಿರೋದ್ರಿಂದ ರಿವಿಷನ್ ಮಾಡಿಸ್ತಾ ನಾನು ಹಾಗೆ ಸೀರಿಯಲ್ ನೋಡ್ತಾ ಮಧ್ಯ ರಾತ್ರಿ ಡಿನ್ನರ್ಗೆ ರೆಡಿ ಮಾಡೋ ಟೈಮ್ ಕೂಡ ಬಂದೇ ಬಿಡ್ತು. ನಾವು ಕುತ್ಕೊಂಡ್ರು ಟೈಮ್ ಕುತ್ಕೊಳ್ಳಲ್ಲ ಅಲ್ವಾ. ಇವಾಗ ನಮ್ಮನೆ ಇವತ್ತು ಬಸ್ಸಾಂಬಾರು ಮತ್ತು ಹೀರೆಕಾಯಿ ಬೇಳೆ ಬಸ್ಸಾಂಬಾರು ಪಲ್ಯ ಎಲ್ಲನೂ ಕೂಡ ಮಧ್ಯಾಹ್ನನೇ ಸಾಂಬಾರೆಲ್ಲ ಮಾಡಿದ್ರಿಂದ ಇವಾಗ ಅನ್ನ ಮುದ್ದೆ ಮಾಡಿಕೊಂಡು ಹಂಗೆ ಹಿಂಗೆ ಇದನ್ನು ಸ್ವಲ್ಪ ಬಿಸಿ ಮಾಡೋಣ ಅಂತ ಹೇಳಿ ಮಾಡ್ತಾ ಇರುವಂಥದ್ದು. ಈವ್ನಿಂಗ್ ಸಾಮಾನ್ಯ ಯಾವಾಗಲೂ ಹೀಗೆ ಇರುತ್ತೆ, ಏನು ಅದರಲ್ಲಿ ಏನು ಡಿಫ್ರೆನ್ಸ್ ಏನೂ ಇರೋದಿಲ್ಲ. ಬೆಳಗಿನ ಟೈಮ್ ಎಲ್ಲರೂ ಹೋಗಬೇಕು ಅದು ಇದು ಅಂದರೆ ಮಾತ್ರ ಸ್ವಲ್ಪ ಚೇಂಜಸ್ ಆಗುತ್ತೆ, ಇಲ್ಲ ಅಂದರೆ ಆ್ಯಸ್ ಯೂಶುವಲ್ ಇರೋ ಟೈಮೇ ಇರುತ್ತೆ ಅಂತಲೇ ಹೇಳ್ಬೋದು. ಸಾ ನನಗೆ ಬಸ್ಸಾಂಬಾರು ಅಂದರೆ ತುಂಬಾ ಇಷ್ಟ. ನಿಮಗೆಲ್ಲ ಹೇಗನ್ಸುತ್ತೆ, ಬಸ್ಸಾಂಬಾರು ಇಷ್ಟನಾ ಅಂತ ಕೂಡ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ಬಸ್ಸಾಂಬಾರೆಲ್ಲ ಒಂದಿನ ಎರಡು ದಿನ ಇಟ್ಕೊಂಡು ತಿಂದರೆ ಆಮೇಲೆ ಆಮೇಲೆ ರುಚಿ ತುಂಬಾ ಚೆನ್ನಾಗಾಗುತ್ತೆ ಎರಡನೇ ದಿನಕ್ಕೆ. ನನಗೆ ತುಂಬಾ ಪರ್ಸ್ನಲ್ ಆಗಿ ಬಸ್ಸಾಂಬಾರು ಅಂದರೆ ಇಷ್ಟ ಆಗುತ್ತೆ. ನಿಮಗೂ ಕೂಡ ಇಷ್ಟನಾ ಅಂತ ಕೂಡ ತಿಳಿಸಿ.
ನಾನಿಲ್ಲಿ ಮುದ್ದೆಗೆ ಎರಡೂವರೆ ಲೋಟ ನೀರನ್ನ ಹಾಕ್ಕೊಂಡಿದ್ದೀನಿ. ನಾನು ಮಾಡೋದು ಮೂರು ಮುದ್ದೆ, ಅದಕ್ಕೋಸ್ಕರ ಅಷ್ಟು ಹಾಕ್ಕೊಂಡಿದ್ದೀನಿ. ನಿಮಗೆ ಎಷ್ಟು ಬೇಕು, ಎಷ್ಟು ನೀರು ಯೂಸ್ ಮಾಡ್ತೀರಾ, ಎಷ್ಟು ಜನಕ್ಕೆ ಮಾಡ್ತಾ ಇದ್ದೀರಾ ಅದ್ರ ಮೇಲೆ ನೀವು ಅಳತೆನ ಮಾಡ್ಕೋಬೇಕಾಗತ್ತೆ. ಹಾಗೆ ಈಗ ಎಲ್ಲ ತುಂಬ ಜನ ಬಾಣಲೀಲಿ ಮುದ್ದೆ ಮಾಡ್ತಾರೆ. ನನಗೆ ಅದರಲ್ಲಿ ಬರೋದಿಲ್ಲ, ನಾನು ಯಾವಾಗಲೂ ಈ ಥರ ಪಾತ್ರೆಯಲ್ಲೇ ಮಾಡಿ ರೂಢಿಯಾಗಿದೆ. ಇವಾಗ ನೀರನ್ನ ಬಿಸಿಗಿಟ್ಟು ಅದು ಸ್ವಲ್ಪ ಈ ಡಾಟ್ ಡಾಟ್ ಬರುತ್ತಲ್ವ, ಕುದಿಯೋ ಟೈಮ್ ಬರುತ್ತಲ್ವ, ಆ ಟೈಮ್ಗೆ ಒಂದೆರಡು ಸ್ಪೂನಷ್ಟು ಹಸಿ ಹಿಟ್ಟನ್ನ ಜಸ್ಟ್ ಹಾಗೆ ಸ್ಪ್ರಿಂಕಲ್ ಮಾಡ್ಕೋಬೇಕು. ಹಾಗೆ ಒಂದು ಎರಡು ಮೂರು ಡ್ರಾಪು ಆಯಿಲ್ ಕೂಡ ಹಾಕ್ ಹಾಕೋದ್ರಿಂದ ಗಂಟು ಕಟ್ಟೋದಿಲ್ಲ, ಮುದ್ದೆ ಮಾಡುವಾಗ ಗಂಟು ಕಟ್ಟೋದಿಲ್ಲ ಅಂತ ಅನ್ನೋದಕ್ಕೋಸ್ಕರ ನಾನು ಆಯಿಲ್ ಕೂಡ ಯೂಸ್ ಮಾಡ್ತೀನಿ. ಒಂದು ಎರಡು ಮೂರು ಡ್ರಾಪ್ಸ್ ಅಷ್ಟೇ, ತುಂಬ ಏನಿಲ್ಲ. ಹಾಗೆ ಇಲ್ಲಿ ಅದು ನೀರು ಕುದಿಯೋಕ್ಕೆ ಬಂದಾಗ ಕುದ್ದು ಸ್ವಲ್ಪ ಹೊತ್ತು ಕುದ್ದ ನಂತರ ಈಗ ನಾನು ಎರಡು ಬಟ್ಲಷ್ಟು ಹಸಿಟ್ಟನ್ನ ಹಾಕೋತಾ ಇದ್ದೀನಿ. ನಾನು ಒಂದು ಅಳತೆ ಬಟಲ್ ಬಟ್ಲನ್ನ ಇಟ್ಕೊಂಡಿದ್ದೀನಿ ನಮ್ಮ ಮನೇಲಿ, ಅದರಲ್ಲಿ ನಾನು ಎರಡು ಬಟ್ಲಷ್ಟು ಹಾಕ್ಕೊತೀನಿ. ತುಂಬ ತುಂಬ ಆವಾಗ ಕರೆಕ್ಟಾಗಿ ಬರುತ್ತೆ. ನಮ್ಮನೆ ಸ್ವಲ್ಪ ಸಾಫ್ಟಾಗಿರಬೇಕು, ಹಾರ್ಡಾದರೆ ಇಷ್ಟ ಆಗಲ್ಲ, ಅದಕ್ಕೋಸ್ಕರ ನಾನು ಸ್ವಲ್ಪ ಸಾಫ್ಟಾಗೆ ಮಾಡ್ತಾಯಿದ್ದೀನಿ. ಇದು ಮಾಡಿ ಸ್ವಲ್ಪ ಟೈಮ್ ಒಂದು ಟೆನ್ ಮಿನಿಟ್ಸ್ ಆದ್ರೂ ಅದನ್ನು ಹಾಗೆ ಬಿಡಬೇಕು, ಏನೇ ಯಾವುದೇ ರೀತಿ ಟಚ್ ಮಾಡಬಾರ್ದು. ಅದಾದ ನಂತರ ಕೋಲನ್ನ ತಗೊಂಡು ಈ ರೀತಿ ನಾವು ಯಾವ ಯಾವ ಕಡೆಗೆ ತಿರುಗಿಸ್ತಿದ್ದೀವೋ ಅದೇ ಡೈರೆಕ್ಷನಲ್ಲಿ ತಿರುಗಿಸ್ತಾ ಇರಬೇಕು. ಒಂದು ಬಾ ಒಂದು ಬಾರಿ ಒಂದು ಲೆಫ್ಟಿಗೆ ತಿರುಗಿಸೋದು ಮತ್ತು ಇನ್ನೊಂದು ಸಲ ರೈಟಿಗೆ ತಿರುಗಿಸೋದೆಲ್ಲ ಮಾಡಿದ್ರೆ ಗಂಟಾಗ್ಬಿಡುತ್ತೆ. ನಾವು ಯಾವ ಡೈರೆಕ್ಷನಲ್ಲಿ ತಿರುಗಿಸ್ತಿದ್ದೀವೋ ಅದು ಹಿಟ್ಟು ಫುಲ್ಲು ಹೊಂದ್ಕೊಳ್ಳೋ ತನಕನೂ ಕ್ಲೀನಾಗಿ ಅದೇ ಡೈರೆಕ್ಷನಲ್ಲಿ ತಿರುಗಿಸ್ಬೇಕಾಗತ್ತೆ. ನಾನು ಮೊದಲು ಕೆಳಗೆಲ್ಲ ಕುತ್ಕೊಂಡು ಅದು ಕೆಳಗಡೆ ಕುತ್ಕೊಂಡು ಕಾಲೆಲ್ಲ ಕೊಟ್ಕೊಂಡು ತಿರುಗಿಸ್ಕೊಂಡು ಎಲ್ಲ ಕಷ್ಟಪಡ್ತಾಯಿದ್ದೆ. ಮಾಡ್ತಾ ಮಾಡ್ತಾ ರೂಢಿ ಆದ ನಂತರ ಈಗ ನಾನೆಲ್ಲ ಮೇಲೆ ನಿಂತ್ಕೊಂಡೇ ಕ್ಲೀನಾಗಿ ಮಾಡಿಬಿಡ್ತೀನಿ. ಸ್ಟಾರ್ಟಿಂಗ್ ಮಾಡುವಾಗ ತುಂಬಾ ಕಷ್ಟ ಆಗ್ತಿತ್ತು ಅಂತಲೇ ಹೇಳ್ಬೋದು. ಅದು ತಿರುಗ್ಸೋಕೆ ಬರ್ತಿರಲಿಲ್ಲ, ಕೆಲವೊಂದು ಸಲ ಗಂಟಾಗ್ತಿತ್ತು, ಕೆಲವೊಂದು ಸಲ ಗಟ್ಟಿಯಾಗಿ ಹೋಗ್ತಿತ್ತು, ಇನ್ನು ಕೆಲವೊಂದು ಸಲ ಫುಲ್ಲು ತೆಳು ತೆಳು ಥರ ಆಗೋಗ್ತಿತ್ತು. ಈ ರೀತಿ ಎಲ್ಲ ಕಾಮನ್, ಹೊಸ್ದಾಗಿ ಮಾಡುವಾಗ ಅದು ಹಾಗೆ ಆಗುತ್ತೆ. ಮಾಡ್ತಾ ಮಾಡ್ತಾ ಅದು ಕರೆಕ್ಟಾಗೋ ಒಂದು ಹದಕ್ಕೆ ನಾವು ಎಷ್ಟು ಹಾಕಿದ್ರೆ ಎಷ್ಟು ಬರುತ್ತೆ ಅನ್ನೋದು ನಮಗೊಂದು ಕಾನ್ಸೆಪ್ಟ್ ಬಂದ್ಬಿಡುತ್ತೆ. ಆ ಟೈಮಲ್ಲಿ ಮಾಡ್ತಾ ಮಾಡ್ತಾ ರೂಢಿಯಾಗುತ್ತೆ. ಹೇಳ್ತಾರಲ್ವ, ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಮ್ಯಾನ್ ಪರ್ಫೆಕ್ಟ್ ಆಗ್ತಾರೆ ಅಂತ. ಸೊ ಅದೇ ರೀತಿಯಲ್ಲಿ ಎಲ್ಲನೂ ಕೂಡ, ಅದರಲ್ಲೂ ಅಡುಗೆ ವಿಷಯದಲ್ಲಿ ಹೆಣ್ಮಕ್ಳು ಬೇಗನೆ ಕಲಿತು ಬೇಗನೆ ಮಾಡ್ತಾರೆ ಅಂತಲೇ ಹೇಳ್ಬೋದು. ಹೊಸದ್ರಲ್ಲಿ ಬರ್ತಾ ಇರಲ್ಲ ಅಷ್ಟೇ, ಬಟ್ ಆ ನಂತರ ಅವರು ಕಲಿಬೇಕು ಅಂತ ಒಂದು ಮನಸ್ಸಿಟ್ಟರೆ ಖಂಡಿತವಾಗ್ಲೂ ಅದನ್ನು ಕಲಿಯೋ ತನಕ ಬಿಡೋದಿಲ್ಲ. ಬರೀ ಅಡುಗೆನೇ ಅಲ್ಲ, ಯಾವುದೇ ವಿಷಯದಲ್ಲಾದ್ರೂ ಗಂಡು ಮಕ್ಳಿಗಿಂತ ಹೆಣ್ಮಕ್ಳು ಬೇಗನೆ ನಾವು ಇದನ್ನು ಮಾಡಲೇಬೇಕು, ಇದನ್ನು ಸಾಧಿಸಲೇಬೇಕು ಅನ್ನೋದು ಇದ್ದೇ ಇರುತ್ತೆ ಅಂತ ನನ್ನ ಭಾವನೆ ಅಷ್ಟೇ. ಈ ರೀತಿ ಹೊಂದಿಸ್ಕೊಂಡು ಮತ್ತೆ ಒಲೆ ಮೇಲೆ ಇಟ್ಟು ಒಂದು ಫೈವ್ ಮಿನಿಟ್ಸ್ ಆದ ನಂತರ ಅದನ್ನು ಒದ್ದೆ ಕೈ ಮಾಡ್ಕೊಂಡು ಮುಟ್ಟಿದಾಗ ಕೈಗೆ ಅದು ಅಂಟಬಾರ್ದು. ಆ ರೀತಿ ಆಗಿದ್ದರೆ ಕ್ಲೀನಾಗಿ ಮುದ್ದೆ ಬೆಂದಿದೆ ಅಂತ ಅರ್ಥ. ಆ ಆ ನಂತರ ನಾವು ಕೆಳಗಿಳಿಸ್ಕೊಂಡು ಒಂದು ಸಾರಿ ಮತ್ತೆ ಅದನ್ನು ಕ್ಲೀನಾಗಿ ಹೊಂದಿಸ್ಕೊಂಡು ಇವಾಗ ನಾನು ಮುದ್ದೆನ ತಿರ್ಕೊ ಕಟ್ತಾ ಕಟ್ಕೊಳ್ತಾ ಇದ್ದೀನಿ. ನಿಮಗೆ ಯಾವ ಸೈಜಿಗೆ ಬೇಕು, ನಿಮ್ಮ ಮನೆಯೆಲ್ಲ ಯಾವ ಸೈಜಿಗೆ ಊಟ ಮಾಡ್ತಾರೆ ಆ ಸೈಜಲ್ಲಿ ನೀವು ಕಟ್ತಾ ಹೋಗ್ಬೋದು. ಬಿಸಿ ಇರುತ್ತೆ, ಫಸ್ಟ್ ಟೈಮ್ ಮಾಡೋರು ಕೈನ ಒದ್ದೆ ಮಾಡ್ಕೊತ ಮಾಡ್ಕೊತಾನೆ ಕಟ್ತಾ ಹೋಗಿ. ನೋಡಿ, ಈ ರೀತಿ ಪ್ಲೇಟಿಗೆ ಅಂಟಬಾರ್ದು ಮತ್ತು ಕೈಗೆ ಅಂಟಬಾರ್ದು. ಆ ರೀತಿ ಆಗಿದರೆ ಮುದ್ದೆ ಕ್ಲೀನಾಗಿ ಬೆಂದಿದೆ ಅಂತಲೇ ಅರ್ಥ. ಬಸ್ಸಾರೊಟ್ಟಿಗೆ ಮುದ್ದೆ, ಅದ್ರದ್ದು ಪಲ್ಯ ಒಳ್ಳೆ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಹಾಗೆ ತುಪ್ಪ ತಿನ್ನೋರಿದ್ದರೆ, ನಾನಂತೂ ತುಪ್ಪ ತಿನ್ನೋದಿಲ್ಲ, ತುಪ್ಪ ತಿನ್ನೋರಿದ್ದರೆ ಬಸ್ಸಾರು ಜೊತೆ ತುಪ್ಪ ಹಾಕ್ಕೊಂಡ್ರೆ ತುಂಬಾ ಟೇಸ್ಟ್ ಅಂತ ಹೇಳ್ತಾರೆ. ನೋಡ್ಬೋದು, ನಮ್ಮನೆ ಮುದ್ದೆ ರೆಡಿಯಾಗಿದೆ ಇವಾಗ. ಸೊ ನೀವು ಕೂಡ ಊಟಕ್ಕೆ ಬನ್ನಿ ನಮ್ಮ ಮನೆಗೆ ಅಂತ ಕರಿತಿ ಕರೆಯೋಕ್ಕೆ ಇಷ್ಟಪಡ್ತೀನಿ. ಇದೆಲ್ಲ ಆದ ನಂತರ ಪಾತ್ರೆ ಎಲ್ಲ ಇದ್ದೇ ಇರುತ್ತೆ. ಊಟ ಎಲ್ಲ ಮಾಡಿ ಪಾತ್ರೆ ಎಲ್ಲ ತೊಳೆದು ಆವತ್ತಿನ ದಿನ ನಮಗೆ ಕಂಪ್ಲೀಟ್ ಆಗ್ತಾ ಬರುತ್ತೆ. ರಾತ್ರಿ ಹೊತ್ತು ಯಾವುದೇ ಕಾರಣಕ್ಕೂ ಎಂಜಿಲ್ ಪಾತ್ರೆನ ಬಿಡಬೇಡಿ. ನೀವು ಎಷ್ಟೇ ಸ್ಟ್ರೈನ್ ಆಗಿರಲಿ ಅಥವಾ ಏನೇ ಆಗಿರಲಿ, ಅವು ಎಂಜ್ಲು ಪಾತ್ರೆನ ಬಿಡೋದ್ರಿಂದ ಮನೆಗೆ ದರಿದ್ರ ಬರುತ್ತೆ ಅನ್ನೋದು ನಂಬಿಕೆ ಹಾಗಂತ ಹೇಳ್ತಾರೆ. ನಾವು ಹಿರಿಯರು ಆಗ್ಲಿಂದ ಪಾಲಿಸ್ಕೊಂಡು ಬಂದಿದ್ದಾರೆ. ಯಾವುದೇ ಕಾರಣಕ್ಕೂ ಅಡುಗೆ ಮನೆನ ಕ್ಲೀನ್ ಮಾಡ್ದಿರಾ, ಎಂಜ್ಲು ಪಾತ್ರೆನೆಲ್ಲ ಕ್ಲೀನ್ ಮಾಡ್ದಿರಾ ಮಲ್ಕೋಬೇಡಿ. ಕ್ಲೀನಾಗಿ ಮಾಡಿ ಒಂದ್ಸಲ ಅಡುಗೆ ಮನೆಯೆಲ್ಲ ಒರೆಸಿ ಕ್ಲೀನ್ ಮಾಡಿ ಸ್ಟೌವೆಲ್ಲ ಕ್ಲೀನ್ ಮಾಡಿದ ನಂತರನೇ ಮಲ್ಕೊಳ್ಳಿ. ಏನೊಂದು ಹದಿನೈದು ನಿಮಿಷ ಹಿಡಿಬೋದು. ಸೊ ಅಷ್ಟು ಟೈಮ್ ಕೊಟ್ಟು ಆರಾಮಾಗಿ ಹೋಗಿ ರಿಲ್ಯಾಕ್ಸ್ ಮಾಡಿ. ಬೆಳಗ್ಗೆಗೆ ಎದ್ದರೂ ನಾವೇ ಅಲ್ವಾ ಮಾಡಬೇಕು, ಅದ್ರ ಬದಲು ರಾತ್ರಿನೇ ಮುಗಿಸ್ಕೊಂಡು ಆರಾಮಾಗಿ ರೆಸ್ಟ್ ಮಾಡ್ಬೋದು. ಈಗ ನಾನು ಊಟ ಎಲ್ಲ ಆದ ನಂತರ ಇಲ್ಲೇ ವಾಕ್ ಮಾಡ್ತಾ ನಮ್ಮ ಅಮ್ಮನ ಜೊತೆ, ನನ್ನ ತಂಗಿ ಜೊತೆ ಮಾತಾಡ್ತಾ ಇರ್ತೀನಿ. ಇದು ಡೈಲಿ ರೊಟೀನೇನೆ. ಅವ್ರ ಜೊತೆ ಬೆಳಗ್ಗೆ ಮತ್ತು ರಾತ್ರಿ ಒಂದು ಸಾರಿ ಮಾತಾಡಿ ಮಲ್ಕೊಂಡ್ರೇ ಸಮಾಧಾನ. ಫೋನ್ ತೆಗ್ದಿಲ್ಲ ಅಂದರೆ ಏನೋ ಒಂಥರ ಟೆನ್ಷನ್ ಆಗ್ತಿರುತ್ತೆ. ನಾನಂತೂ ನಮ್ಮ ಕೆಳಗಡೆ ಮನೆಯವ್ರಿಗೆ, ನಮ್ಮ ಮೇಲ್ಗಡೆ ಮನೆಯವ್ರಿಗೆ ಅಥವಾ ನಮ್ಮ ಅಪ್ಪನಿಗೆ ಎಲ್ರಿಗೂ ಟ್ರೈ ಮಾಡಿಬಿಟ್ಟಿರ್ತೀನಿ, ನಾವು ತೆಗಿಲಿಲ್ಲ ಫೋನು ಅಂತ ಅಂದರೆ.
ಸೊ ಒಂದು ಸಾರಿ ನಮ್ಮ ತಂಗಿ ಒಂದೊಂದು ಸಾರಿ ಅವಳು ಬ್ಯುಸಿ ಇರ್ತಾಳೆ, ಆಮೇಲಿಂದ ಮಾಡ್ತಾಳೆ. ಇಲ್ಲ ಅಂದರೆ ಒಂದೇ ಸಾರಿ ಕಾನ್ಫರೆನ್ಸ್ ಕಾಲ್ ಹಾಕ್ಕೊಂಡು ಮೂರು ಜನನೂ ಒಟ್ಟಿಗೆ ಮಾತಾಡಿ ಅವತ್ತಿನ ಡೇ ಎಲ್ಲ ಏನಾಯಿತು ಅಂತೆಲ್ಲ ಕೇಳಿಕೊಂಡು ಮಲ್ಕೊತೀವಿ. ಇದು ಎವ್ರಿ ಡೇ ರೊಟೀನೇ ಆಗಿರುತ್ತೆ. ಸೊ ಇವಾಗ ನೋಡ್ಬೋದು ಫುಲ್ ಕಂಪ್ಲೀಟ್ ಅಡುಗೆ ಮನೆಯೆಲ್ಲ ಕ್ಲೀನಾಗಿ ಈಗ ಹೋಗಿ ನಾನು ಕೂಡ ಮಲ್ಕೊಳ್ಳೋಕ್ಕೆ ಹೋಗ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ, ಇಷ್ಟ ಆಗಿದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬಾ ಮುಖ್ಯ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊತೀನಿ. ಸಬ್ಸ್ಕ್ರೈಬ್ ಮಾಡಿರೋರು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಹೇಳಿ. ಸೊ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thanks for watching. Love you a lot.